ಎಸ್, ನಾನು ಆಗಲೇ ಕೆಲವು ಕ್ವಶನ್ಸ್ನ ಮಾನಸನಿಗೆ ಕೇಳಿದ್ದೆ, ನಿಂತ್ಕೊಂಡೇ ಕೇಳ್ತಾ ಇದ್ದೆ. ಬಟ್ ಈಗ ಈಗ ಮಾತಾಡ್ತೀವಲ್ಲ, ಅದನ್ನ ನಿಂತ್ಕೊಂಡೆಲ್ಲ ಕೇಳೋಕ್ಕಾಗಲ್ಲ, ಕೂತ್ಕೊಂಡು ಗಾಂಭೀರ್ಯವಾಗಿ ಕೇಳಬೇಕು. ಯಾಕೆ ಅಂತಂದರೆ ಅವರು ಎಂಟ್ರಿ ಕೊಟ್ಟಾಗ ನಮ್ಮೆಲ್ರಿಗೂ ಕೂಡ ಅವರು ಕ್ರಶ್ ಆಗೋಗಿದ್ರು. ಅಂತಂದರೆ ನಮ್ಮಲ್ಲಿ ಆಸೆನ ಹುಟ್ಟಿಸಿದ್ರು, ಯಾರು ಗುರು ಇದು ಇಷ್ಟು ಸಕ್ಕತ್ತಾಗಿದ್ದಾರೆ, ಇಷ್ಟು ಬೆಳ್ಳಗಿದ್ದಾರೆ, ಹಂಗೆ ಹಿಂಗೆ ಅಂತ ಸುಮಾರು ಜನ ಹುಡುಗರು ಹೇಳಿದ್ನ ನಾನು ಕೇಳಿಸ್ಕೊಂಡೆ. ಈಗ ಅವ್ರಿಗೆ ಯಾರು ಅವ್ರ ಮನಸ್ಸಲ್ಲಿ ಯಾರು ಬೇರೆಯವ್ರು ಕ್ರಶ್ ಆಗಿದ್ರು, ಅದು ಕಾಲೇಜ್ ಡೇಸ್ ಇರ್ಬೋದು ಅಥವಾ ಸ್ಕೂಲ್ ಡೇಸ್ ಇರ್ಬೋದು ಅಥವಾ ಪ್ರೊಫೆಷ್ನಲ್ಗೆ ಎಂಟ್ರಿ ಆದಾಗಿರ್ಬೋದು, ಇದನ್ನೆಲ್ಲ ಕೇಳಬೇಕು ಅನ್ನೋ ಕುತೂಹಲ. ನಾನು ಯಾವತ್ತೂ ಕೇಳಿರಲಿಲ್ಲ, ಬನ್ನಿ ಇವತ್ತು ಕೇಳೋಣ. ಮನ್ಸ, ಈಗ ಸತ್ಯನೇ ಹೇಳ್ಬೇಕಪ್ಪ, ಸುಳ್ಗೆಲೆಲ್ಲ ಹೇಳಂಗಿಲ್ಲ, ಓಕೆನಾ? ಹಾಂ, ಈಗ ಸ್ಕೂಲಲ್ಲಿದ್ದಾಗ ಯಾರು ನಿನಗೆ ಕ್ರಶ್ ಆಗಿದೆ? ಯಾಕೆಂದರೆ ನೀನೇ ಬೇರೆಯವ್ರಿಗೆ ಎಲ್ರಿಗೂ ಕ್ರಶ್ ಆಗೋ ಥರ ಇದೆಯಾ, ಬಟ್ ನಿನಗೂ ಕ್ರಶ್ ಆಗೋರು ಇರ್ತಾರಲ್ಲ, ಯಾರಾಗಿದ್ದು ಆ ಕ್ರಶ್ ಯಾರು ಇನ್ನೂ ನೆನಪಲ್ಲಿದ್ದಾರಾ?
ನನಗೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಸ್ಕೂಲಲ್ಲಿ ಇದ್ದಾಗಿಂದ ಇವಾಗಿನವರೆಗೂ ಕೂಡ ಒಂದೇ ಕ್ರಶ್ ಅಂತಂದರೆ ರಿತಿಕ್ ರೋಷನ್ನೇ ನನ್ನ ಕ್ರಶು. ಯಾ ಯಾಕೆ ಅಂತ ಹೇಳ್ತೀನಿ, ನಾನು ಸ್ಕೂಲಲ್ಲಿದ್ದಾಗ ನಾನು ಎಲ್ಲ ಹುಡುಗರಿಗಿಂತನೂ ನಾನೇ ಟಾಲು, ನಾನೇ ಉದ್ದ. ಸೊ ಲೈನಲ್ಲೆಲ್ಲ ನಾನೇ ಲಾಸ್ಟಲ್ಲಿ ನಿಂತ್ಕೋತಾ ಇದ್ದಿದ್ದು. ಸೊ ಹಂಗಾಗಿ ಏನಾಗೋಗ್ಬಿಡ್ತಿತ್ತಂದರೆ ಆ ಹುಡುಗರಿಗೆ ಏನೋ ಇನ್ಹಿಬಿಷನ್ಸ್ ಏನೋ ಗೊತ್ತಿಲ್ಲ, ನನಗೆ ಯಾರೂ ಲೈನೇ ಹೊಡಿತಾ ಇರಲಿಲ್ಲ ಅಮಿತ್. ಯಾರೂ ನನಗೊಂದು ನನಗೊಂದು ಒಂದು ಲವ್ ಲೆಟರ್ ಕೂಡ ಯಾರೂ ಕೊಟ್ಟಿಲ್ಲ, because ನಾನು ಅವರೆಲ್ಲರಿಗಿಂತ ದೊಡ್ಡೋಳಾಗಿ ಕಾಣಿಸ್ತೀನಿ ಅಂತ. Because usually ಹುಡುಗರು ಹಂಗೆ ಇರ್ತಾರಲ್ವ, ಹುಡುಗಿಯರು ಬೇಗ ಬೆಳೆದ್ಬಿಡ್ತಾರೆ, ಹುಡುಗರು ಒಂದು ಹೈಸ್ಕೂಲಿಗೆ ಬರೆಯೋವರೆಗೂ ಹಾಗೆ ಚಿಕ್ಕ ಚಿಕ್ಕ ಮಕ್ಕಳ ಥರನೇ ಇರ್ತಾರೆ. ಅದರಲ್ಲೂ ನಾನು ತುಂಬ ಟಾಲ್ ಆಗಿದ್ದರಿಂದ ಅವರೆಲ್ರಿಗೂ ಏನೋ ಒಂಥರ ನನಗೆ ಬಂದು ಮಾತಾಡ್ಸೋಕ್ಕೆ ಅಥವಾ ಏನಾದರೂ ಇದು ಮಾಡೋಕ್ಕೆ ಮೇ ಬಿ ಅವ್ರಿಗೆ ಇನ್ಹಿಬಿಷನ್ಸ್ ಅಂತ ಅನ್ಸುತ್ತೆ. ನನಗೆ ಸ್ಕೂಲಲ್ಲಿ ಆ ಒಂದು ಈ ಕ್ಯೂಟ್ ಕ್ಯೂಟ್ ಎಲ್ಲ ಇದಿರುತ್ತಲ್ಲ, ಯಾರಾದರೂ ಬಂದು ಲೈಕ್ ಲವ್ ಲೆಟ್ರ್ ಕೊಡೋದು, ಆಮೇಲೆ ಚಾಕ್ಲೇಟ್ ತಂದು ಕೊಡೋದು, ಆಮೇಲೆ ಒಬ್ಬರು ಇನ್ನೊಬ್ರು ಫ್ರೆಂಡ್ಸ್ ಹತ್ರ ಎಲ್ಲ ಗಾಸಿಪ್ ಮಾಡೋದು, ನಂಗೆ ಇವಳಂದ್ರೆ ಇಷ್ಟ ಅಂತ, ನನಗೆ ಅದು ಅನುಭವನೇ ಆಗಿಲ್ಲ.
ಹೌದು, ಖಂಡಿತವಾಗ್ಲೂ. ಆ್ಯಕ್ಚುಲಿ ನಮ್ಮ ಚಾನಲ್ನಲ್ಲಿ ಆಗ್ತಿತ್ತೋ ಏನೋ, ಅದು ನನ್ನ ಕಡೆಯಿಂದನೇ ಆಗ್ತಿತ್ತೋ ಏನೋ, ಬಟ್ ಆಗದೇ ಇರೋದಕ್ಕೆ ಕಾರಣ ಅವ್ರು ಹೇಳ್ದಂಗೆ ಅವರ ಒಂದು ಹೈಟೆ. ನಾನು ಕೂಡ ಸುಮ್ಮನಾಗ್ಬಿಟ್ಟೆ ಹೈಟ್ ನೋಡಿ.
ಆದರೆ ಏನು ಮಾಡೋದು, ಬಟ್ ನನಗೆ ಆಬ್ವಿ ಆಬ್ವಿಯಸ್ಲಿ ಈ ಒಂದು ಲವ್ ಲೈಫಲ್ಲಿ ಹೈಟ್ ಡಿಸ್ಅಡ್ವಾಂಟೇಜ್ ಆಗಿರ್ಬೋದು, ಬಟ್ ಅದಾದಮೇಲೆ ಮಾಡ್ಲಿಂಗ್ ಆಗಿರ್ಬೋದು ಅಥವಾ ನನ್ನ ಪ್ರೊಫೆಷ್ನಲಿ ನಂಗೆ ತುಂಬಾ ಅಡ್ವಾಂಟೇಜ್ ಆಯಿತು. ಬಟ್ ಏನು ಮಾಡೋದು, ಈ ಇದರಲ್ಲಿ ಡಿಸ್ಅಡ್ವಾಂಟೇಜ್ ಆಗಿದ್ದು ನಿಜ.
ಖಂಡಿತ ಒಂಥರ ಒಳ್ಳೇದಾಯಿತು, ಇಲ್ಲಾಂದಿದ್ರೆ ನಿಮ್ಗೆ ಯಾರಿಗೂ ಸಿಗ್ತಿರ್ಲಿಲ್ಲ. ಹೈಟ್ ಏನಾರು ಕಡಿಮೆ ಇದ್ದಿದ್ರೆ ಯಾರೋ ನಂತರದವ್ರನ್ನ ಪಟಾಯಿಸ್ಕೊಂಡು ಮದುವೆ ಮಾಡ್ಕೊಂಡು ಒಂದೆರಡು ಮಕ್ಕಳನ್ನ ಕೈ ಕೊಟ್ಬಿಟ್ಟು ಮನೇಲಿ ಅಡುಗೆ ಮಾಡಮ್ಮ ಅಂತ ಬಿಟ್ಬಿಟ್ಟಿರೋರು. ಬಟ್ ಹೈಟು ಜಾಸ್ತಿ ಇದ್ದಿದ್ದಕ್ಕೇ ಇವತ್ತು ಮಾಡ್ಲಿಂಗು ಹಾಗೆ ಸೀರಿಯಲ್ಲು ಸಿನಿಮಾ ಎಲ್ಲಾನು ಮಾಡ್ತಾಯಿದ್ದೀರಾ. ಸೊ ಹೇಳಿ, ಈಗ ರಾಜ್ಗೆ ಎಂಟ್ರಿ ಕೊಟ್ರಿ ಕಾಲೇಜ್ ಲೈಫೆಲ್ಲ ಮುಗಿಸ್ಬಿಟ್ಟು. ಸೊ ರಾಜ್ಗೆ ಎಂಟ್ರಿ ಕೊಟ್ಟಾಗ ಆ ಒಂದು ಅನುಭವ ಹೇಗಿತ್ತು ಅಂತಂದರೆ, ಆ್ಯಂಕರಿಂಗ್ ಅಂದಾಗ ಆ ಟೈಮ್ನಲ್ಲಿ ಸುಮಾರು ಜನ ಆ್ಯಂಕರಿಂಗಲ್ಲಿ ಫೇಮಸ್ ಆದವರು ಇದ್ದರು. ಅದಕ್ಕೆ ಸ್ಫೂರ್ತಿ ಅಂತಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರೇ ಅನ್ಬೋದು. ಯಾಕೆಂದರೆ ಕಾಮಿಡಿ ಟೈಮ್ ಆ ಒಂದು ಆ ಒಂದು ಸೀನ್ ಅಂತಂದರೆ ಆ ಕಾಮಿಡಿ ಟೈಮ್ ಸೀಸನ್ ಬರ್ತಿದ್ದಂಗೆ ಎಲ್ಲರಲ್ಲೂ ಕೂಡ ನಾನು ಆ್ಯಂಕರ್ ಆಗಬೇಕು ಅನ್ನೋದು ಉಟ್ಕೊಂತು. ಅದ್ರ ಜೊತೆಗೆ ಆ್ಯಂಕರ್ಗಳು ತುಂಬಾ ಬೆಳೆದ್ರು, ಆಗ ತುಂಬಾ ಪೈಪೋಟಿ ಇತ್ತು ಅಂತಲೇ ಹೇಳ್ಬೋದು. ಸೊ ಅಂಥ ಸಂದರ್ಭದಲ್ಲಿ ನಿಮಗೆ ಆ ಚಾನ್ಸ್ ಸಿಕ್ಕಿದಾಗ ಅಲ್ಲಿ ಬಂದು ನೀವು ಕಲ್ತು ಪರ್ಫಾರ್ಮ್ ಮಾಡಬೇಕಾದ್ರೆ ನಿಮ್ಗೆ ಏನು ಅನ್ನಿಸ್ತು?
ಆಬ್ವಿಯಸ್ಲಿ ಅದು ಅಂದರೆ ಯಾವಾಗಲೂ ಅಂದರೆ ಒಂದು ಹೇಳ್ತಾರೆ ಈ ಮ್ಯಾನಿಫೆಸ್ಟೇಷನ್ ಬಗ್ಗೆ. ಅಂದರೆ ನಾವು ಯಾವುದನ್ನ ತುಂಬ ನಿಸ್ವಾರ್ಥವಾಗಿ ಬಯಸ್ತೀವಲ್ವ, ಒಂದರ್ದ ಅದರ್ ರೀತಿ ನಿಮ್ಗೆ ಈ ಯೂನಿವರ್ಸ್ ಅದು ನಿಮಗೆ ಅದನ್ನು ಕೊಟ್ಟೆ ಕೊಡುತ್ತೆ. ಅದನ್ನು ದೇವರು ಅಂತ ಬೇಕಾದ್ರೂ ಕರಿಬೋದು ಅಥವಾ ಯೂನಿವರ್ಸ್ ಅಂತ ಬೇಕಾದ್ರೂ ಕರಿಬೋದು. ಅದು ಒಂದಲ್ಲ ಒಂದು ರೀತಿ ನಿಮ್ಮ ಹತ್ರಕ್ಕೆ ಬರುತ್ತೆ. ಬಂದಾಗ ಆ ಆಪರ್ಚುನಿಟಿನ ಬಿಡಬಾರ್ದು, ಅದನ್ನು ಸದುಪಯೋಗ ಪಡಿಸ್ಕೊಂಡ್ಬಿಡ್ಬೇಕು. ಸೊ ನನಗೆ ನಾನಿನ್ನೂ ಓದ್ತಿದ್ದೆ ಆ ಟೈಮಲ್ಲಿ, ಆ್ಯಂಡ್ ನನಗೆ ಇದೇ ಫೀಲ್ಡಿಗೆ ಬರಬೇಕು ಅನ್ನೋಂಥ ಆಸೆ ಇತ್ತು. ಈಗ ಎಷ್ಟೋ ಜನ ಹೇಳ್ತಾರಲ್ಲ, ನನಗೆ ಎಕ್ಸ್ಪೆಕ್ಟೇಷನೇ ಇರಲಿಲ್ಲ, ನನಗೇನೋ ಒಂದು ಅವಕಾಶ ಸಿಕ್ತು, ನನಗೆ ಈ ಸ್ಟಾರ್ಡಮ್ ಸಿಕ್ತು ಅಂತ. ನನಗೆ ಹಾಗಲ್ಲ, ನಂಗೆ ಚಿಕ್ಕ ವಯಸ್ಸಿಂದನೂ ಕೂಡ ಈ ಒಂದು ಫೀಲ್ಡ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇತ್ತು. ಬಟ್ ದಾರಿ ಗೊತ್ತಿರಲಿಲ್ಲ, ಹೇಗೆ ಹೋಗಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ರಾಜ್ ಮ್ಯೂಸಿಕಲ್ಲಿ ಮೊಟ್ಟ ಮೊದಲನೇ ಸಾತಿಗೆ ನನಗೆ ಒಂದು ಅವಕಾಶ ಸಿಕ್ಕಿದಾಗ ಅಪ್ಪ ಅಮ್ಮಗೂ ಕೂಡ ಇಷ್ಟ ಇರಲಿಲ್ಲ. ಅಂದರೆ ಇಷ್ಟ ಇರಲಿಲ್ಲ ಅನ್ನಂದರೆ ಅವ್ರು ನನಗೆ ಏನು ಮಾಡಿದ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ. I have extremely supportive parents. ಅವ್ರು ಯಾವತ್ತೂ ಬೇಡ ಅಂತ ಅಂದಿಲ್ಲ. ಅಂದರೆ ಅವ್ರಿಗೂ ಕೂಡ ಅಳುಕಿತ್ತು, ಏನಾಗುತ್ತೋ ಅಂದರೆ ಇವಳು ಇಷ್ಟು ಚೆನ್ನಾಗೆಲ್ಲ ಓದ್ತಾಳೆ ಆಲ್ರೆಡಿ, ಸೊ ಅದನ್ನೆಲ್ಲ ಬಿಟ್ಟು ಈ ಒಂದು ಫೀಲ್ಡನ್ನು ಚೂಸ್ ಮಾಡಿಕೊಂಡ್ರೆ ಏನಾಗುತ್ತೋ ಮುಂದೆ ಹೇಗೋ ಅನ್ನೋಂಥ ಒಂದು ಭಾವನೆ ಅವರಲ್ಲಿತ್ತು. ಬಟ್ ನಾನು ಎಲ್ಲೋ ಒಂದು ಕಡೆ ಹೆಂಗಿದ್ರು ಎಮ್ ಬಿ ಎ ಮಾಡೋದು ಮಾಡ್ತಾನೇ ಇದ್ದೀನಿ, ಇದ್ರ ಜೊತೆಗೆ ಈ ವಿ ಜೆಯಿಂಗನ್ನು ಮಾಡಿಬಿಡೋಣ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಶುರು ಮಾಡಿದೆ. ಆ್ಯಂಡ್ ಅಫ್ಕೋರ್ಸ್ ಬಂದಾಗ ಸಿಕ್ಕಾಪಟ್ಟೆ ಅದು ಆ ಟೈಮಲ್ಲಿ ಆರ್ ಜೆಯಿಂಗ್ ವಿ ಜೆಯಿಂಗ್ ಎಲ್ಲ ತುಂಬಾ ಕಾಂಪಿಟೇಷನ್ ಇದ್ದಂಥ ಇದು. ಸೊ ರಾಜ್ ಮ್ಯೂಸಿಕಲ್ಲಿ ನೀನು, ಅಶೋಕು ಎಲ್ಲರೂ ಕೂಡ ಅಂದರೆ ಆ ಒಂದು one one and half years ಅಷ್ಟೇ ಡ್ಯೂರೇಷನ್ ಆಗಿದ್ರು ಕೂಡ ತುಂಬ ಪಾಪ್ಯುಲರ್ ಆಗಿಬಿಟ್ಟಿದ್ರಿ. ನನಗೆ ಐಡಿಯಾನೇ ಇರಲಿಲ್ಲ ಈ ಒಂದು ಫೀಲ್ಡಲ್ಲಿ. ಬಟ್ ಎಲ್ಲೂ ನನಗೆ ಭಯ ಆಗಲಿಲ್ಲ ಆನೆಸ್ಟ್ಲಿ. ಮೇ ಬಿ because ಅದು ನೀವು ಎಲ್ಲರೂ ಕೂಡ ಅಂದರೆ ಟ್ರೀಟ್ ಮಾಡಿದ ರೀತಿ ಇರ್ಬೋದು ಅಥವಾ ನನ್ನಲ್ಲೇ ಇದ್ದಿದ್ದ ಕಾನ್ಫಿಡೆನ್ಸ್ ಇರ್ಬೋದು, ನನಗೆ ಯಾವತ್ತೂ ಭಯ ಆಗಿಲ್ಲ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ. ವೆರಿ ಫಸ್ಟ್ ಡೇ ನಾನು ಆಡಿಷನ್ ದಿವಸ ಏನು ಫೇಸ್ ಮಾಡಿದೆ, ಅವತ್ತಿಂದ ಇದುವರೆಗೂ ಕೂಡ ನನಗೆ ಯಾವತ್ತೂ ಕ್ಯಾಮ್ರಾ ನೋಡಿ ಭಯ ಆಗಿಲ್ಲ. ಸೊ ಹಾಗಾಗಿ in that way I am grateful ಏನೇನಾಯಿತು ಎಲ್ಲದಕ್ಕೂ.
ಖಂಡಿತವಾಗ್ಲೂ. ಅದ್ರ ಜೊತೆಗೇನೆ ಆ್ಯಂಕರಿಂಗ್ ಅಂತ ಬಂದಾಗ ಪರ್ಟಿಕ್ಯುಲರ್ ಮಾನಸ ಮಾನಸನಾಗಿ ಎಲ್ಲರ ಜೊತೆನೂ ಮಾತಾಡೋದು ಇದ್ದೇ ಇರುತ್ತೆ. ಬಟ್ ರಾಜಲ್ಲಿ ಏನಪ್ಪ ಪ್ಲಸ್ ಪಾಯಿಂಟ್ ಅಂತಂದರೆ, ಮಾನಸ ಅಲ್ಲದೆ ಇರೋ ಮಾನಸನೂ ಕಾಣಿಸ್ಕೋಬೇಕಾಗಿತ್ತು. ಅದು ಸುಮಾರು ಕ್ಯಾರೆಕ್ಟರ್ಗಳು, ಗೆಟಪ್ಗಳೆಲ್ಲ ಹಾಕ್ಕೊಂಡು. ಯಾಕೆಂತಂದರೆ ನಾನು ಅಶೋಕ್ ಮಾಡಬೇಕಾದ್ರೆ ಗುಡ್ ಮಾರ್ನಿಂಗ್ ಕನ್ನಡ ಮಾಡ್ತಿದ್ವಿ. ಸೊ ಅದರಲ್ಲಿ ಅವನು ಗಂಡ ಆದರೆ ನಾನು ಹೆಂಡ್ತಿ, ಅಥವಾ ಅವ್ನು ಪೊಲೀಸ್ ಆದರೆ ನಾನು ಕಳ್ಳ, ಈ ಥರದ್ನೆಲ್ಲ ಮಾಡ್ಕೊಂಡು ಒಂದು ಟ್ರೆಂಡ್ನ ಸೆಟ್ ಮಾಡಿದ್ವಿ. ಬಟ್ ಅವನು ಇಲ್ದಿದಾಗ ಅಥವಾ ನಾನು ಇಲ್ದಿದಾಗ ಆ ಒಂದು ಪೋರ್ಷನ್ ಖಾಲಿ ಇರಬೇಕಾದ್ರೆ ಅಲ್ಲಿ ಸಡನ್ನಾಗಿ ಮಾನಸನೋ ಅಥವಾ ಚೈತ್ರನೋ ಯಾರಾದರೂ ಬರೋರು. ಸೊ ಅಂಥ ಸಂದರ್ಭದಲ್ಲಿ ಓಕೆ, ಮಾನಸ ಅಲ್ಲದೇ ಬೇರೆ ಒಂದು ಕ್ಯಾರೆಕ್ಟ್ರು ಮಾಡಬೇಕು, ಅದು ಲೈವಲ್ಲಿ ಅಂತ ಅಂದಾಗ ಅದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಮತ್ತು ಅದೆಷ್ಟು ಮಜಾ ಕೊಡ್ತಿತ್ತು ನಿನಗೆ?
ಆ್ಯಕ್ಚುಲಿ ನನಗೆ ಇವಾಗ ಯಾವುದೇ ಪಾತ್ರ ಕೊಟ್ಟರು ಕೂಡ ನಾನು ಅದನ್ನು ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಸಿಕ್ಕಿದ್ದೆ ಇದರಿಂದ. Because ನಾನು ಯಾವುದೇ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಷನ್ಸಿಗೆ ಹೋಗಿಲ್ಲ, ಯಾವುದೇ ಥಿಯೇಟ್ರ್ ಆ ಥರ ಯಾವುದನ್ನು ಕೂಡ ಮಾಡಿಲ್ಲ. ಸ್ಕೂಲಲ್ಲಿ ಕಾಲೇಜಸಲ್ಲಿ ಏನು ಇದಿರುತ್ತೆ, ಅವಾಗಲೂ ತುಂಬ ಶೈನೆಸ್ ಇರ್ತಿತ್ತು. ಸೊ ಹಾಗಾಗಿ ನಾನು ಡಾನ್ಸ್ ಅಥವಾ ಡ್ರಾಮಾ ಎಲ್ಲ ತುಂಬ ಮನ್ಸು ಬಿಚ್ಚಿ ಮಾಡ್ತಿರ್ಲಿಲ್ಲ. ಎಲ್ಲೋ ಒಂದು ಕಡೆ ಸ್ಟೇಜ್ ಮೇಲೆ ಮರ ಆಗಿ ನಿಂತ್ಕೊಳ್ಳೋದು, ಭಾರತ್ ಮಾತೆಯಾಗಿ ನಿಂತ್ಕೊಳ್ಳೋದು, ದೇವರಾಗ್ಬಿಡೋದು, ಆ ಥರ ಮಾಡಿಬಿಡ್ತಾ ಇದ್ದೆ. ಇಲ್ಲಿ specially and comedy is not my plus point. ನನಗೆ ಕಾಮಿಡಿ ಮಾಡಿ ಇನ್ನೊಬ್ಬರು ನಗ್ಸೋಕ್ಕಾಗಲ್ಲ, ಅಳಿಸ್ಬೋದು ಅಥವಾ ತುಂಬ ಗಾಂಭೀರ್ಯ ಇರುವಂಥ ಪಾತ್ರ ಮಾಡ್ಬೋದು, ಈ ಥರದ್ದೆಲ್ಲ it's my comfort zone. Comedy ಅಂತ ಬಂದಾಗ it's definitely not my comfort zone, ಅದನ್ನು ಬಿಟ್ಟು ಮಾಡಬೇಕಾಗಿತ್ತು. ಆ್ಯಂಡ್ ಅದೇ ಅಶೋಕ್ ಇಲ್ಲದೆ ಇರುವಾಗ ಈ ನಿನ್ನ ಜೊತೆ ನಾನು ಮಾಡ್ತಿದ್ದೆ ಅಥವಾ ಇನ್ಯಾರಾದ್ರೂ ಮಾಡ್ತಿದ್ರು. ಸ್ವಲ್ಪ ದಿವಸ ನೀನಿರಲಿಲ್ಲ, ಅವಾಗ ನಾನು ಮತ್ತು ಅಶೋಕ್ ಇಬ್ಬರು ಗುಡ್ ಮಾರ್ನಿಂಗ್ ಕರುನಾಡು ಮಾಡ್ತಿದ್ವಿ. ಅದ್ರಲ್ಲಿ ಪೊಲೀಸ್ ಇನ್ಸ್ಪೆಕ್ಟ್ರ್ ಅಂತೆ, ಆಮೇಲೆ ಇನ್ನೊಂದು ಅದೇ ಒಂದು ದೇವ್ರಂತೆ, ಆಮೇಲೆ ನಾನು ನೀನು ಅಶೋಕ್ ಮೂರು ಜನ ಒಟ್ಟಿಗೆ ಮಾಡಿದ್ವಿ. ಆಮೇಲೆ ನರ್ಸು ಜೈಲಕ್ಸ್ ಅಂತ ಹೇಳಿ ಶ್ಯಾಮ್ ಸರ್ ಒಂದು ಕ್ಯಾರೆಕ್ಟರ್ ಮಾಡಿಸಿದ್ರು. ಸೊ ಈ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಲೈಕ್ ನಮ್ಮ ಕಂಫರ್ಟ್ ಝೋನ್ ಬಿಟ್ಟು ನಾನು ಆ್ಯಕ್ಟಿಂಗ್ ಮಾಡೋದಕ್ಕೆ ಏನು ಶುರು ಮಾಡಿದೆ ಅಲ್ಲ, ಈಗ ಯಾವುದೇ ಪಾತ್ರ ಕೊಟ್ಟರು ನಾನು ಮಾಡ್ಬೋದು ಅನ್ನೋಂಥ ಕಾನ್ಫಿಡೆನ್ಸ್ ನನಗೆ ಬಂದಿದ್ದ ಇದರಿಂದ. It was very difficult, ಇಲ್ಲ ಅಂತಲ್ಲ, ತುಂಬಾ ಡಿಫಿಕಲ್ಟ್ ಆಗಿತ್ತು. ಬಟ್ ಆ ಅದು ಇವಾಗ ನಾನು ಏನೇ ಕೊಟ್ಟರು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ಗೆ ಬಿಲ್ಡಿಂಗ್ ಬ್ಲಾಕ್ ಅಂದರೆ ಅದೇನೆ.
ಓಕೆ, ಖಂಡಿತವಾಗ್ಲೂ ಆ್ಯಂಕರಿಂಗ್ ಮಾಡಿದ್ರೆ ಅಲ್ಲೇ ಆ್ಯಕ್ಟಿಂಗು ಕೂಡ ಮಾಡಿದ್ರೆ ಅದರಿಂದ ಸಣ್ಣ ಪುಟ್ಟ ಒಂದಷ್ಟು ಸ್ಕಿಲ್ಸ್ಗಳು ಓಪನ್ ಆಯ್ತಾ ಬಂತು. ಅದ್ರ ಜೊತೆಗೇ ರಾಜಲ್ಲಿ ಇರಬೇಕಾದ್ರೇ, ಅಂದರೆ ವಿ ಜಿಯಿಂಗ್ ಆಗಿರ್ಬೇಕಾದ್ರೇ ಹೀರೋನ್ನಾಗಿ ಕೂಡ ಅಲ್ಲಿ ಚಾನ್ಸ್ಗಳು ಸಿಗೋಕ್ಕೆ ಶುರುವಾಯಿತು. ಸೊ ಅದು ಯಾವ ರೀತಿ, ಯಾವುದು ಫಸ್ಟ್ ಆಫರ್ ನಿಮಗೆ ಬಂದಿದ್ದು ಅಂತಂದರೆ, ವಿ ಜಿಯಿಂಗ್ ಮಾಡ್ತಿರ್ಬೇಕಾದ್ರೇ ಅಷ್ಟು ಸುಲಭವಾಗಿ ಬರಲ್ಲ. ಬಟ್ ಆ ಸಂದರ್ಭದಲ್ಲಿ ನೀವಾಗ ನೀವೇ ಹುಡುಕಿದ್ರ ಅಥವಾ ಅವ್ರಾಗ ಅವರೇ ಆಫರ್ನ ಕೊಟ್ರ?
ಇಲ್ಲ, ನಾನು ಯಾವುದನ್ನು ಹುಡ್ಕೊಂಡು ಹೋಗಿಲ್ಲ. ಆಸೆ ಇತ್ತು, ದಾರಿಗಳಿಗೋಸ್ಕರ ಹುಡುಕ್ತಿದ್ದೆ, ಪೇಷನ್ಸ್ ಇತ್ತು. ಬಟ್ ಯಾವುದಕ್ಕೂ ನಾನು ನಾನಾಗ ನಾನೇ ಆಡಿಷನ್ಗೆ ಯಾವತ್ತೂ ಕೂಡ ಕೊಟ್ಟಿಲ್ಲ. ಸೊ ಇದು ವಿಜಯಿಂಗ್ ಮಾಡ್ತಾ ಇರಬೇಕಾದ್ರೆ ಆಮೇಲೆ ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದು ಅಂತಂದರೆ ರೀಚಾರ್ಜ್ karnataka ಅಂತ. ಅದು ಅಮಿತ್ ಮಾಡ್ತಾ ಇದ್ದಿದ್ದು ಶೋನೇನೆ, ಐದು ಗಂಟೆ ಸ್ಲಾಟಿಗೆ ಅಮಿತ್ ಮಾಡ್ತಾ ಇದ್ದಿದ್ದು ಅದನ್ನು. ಆಮೇಲೆ ಯಾವಾಗ ಈ good morning Karunadu super hit ಆಗೋಯ್ತು, ಆವಾಗ ಅಶೋಕ್ ಮತ್ತು ಅಮಿತ್ ಇಬ್ಬರು ಅದನ್ನು ಮಾಡೋಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಆ ಶೋನು ಕೂಡ ಎರಡು ಅವರ್ ಮಾಡಿಬಿಟ್ರು ಆವಾಗ. ಸೊ ಆವಾಗ ನಾವು ಎಲ್ಲ ವಿಜಯಿಸಿದ್ರಿಂದ ಅಮಿತ್ ಮಾಡ್ತಾ ಇದ್ದಿದ್ದು recharge Karnataka one of the very simple shows. ಆ ವೀಲ್ನ ತಿರುಗಿಸ್ಬೇಕು, ಜನರ ಹತ್ರ ಸ್ವಲ್ಪ ಚೆನ್ನಾಗಿ ಮಾತಾಡಬೇಕು, ಯಾರಿಗೇನು ಅವಾರ್ಡ್ ಅದು ಗಿಫ್ಟ್ ಎಲ್ಲ ಸಿಗುತ್ತೆ ಅದು ಕೊಡಬೇಕು, ಆ ಥರ ಅದನ್ನು ಮಾಡೋಕ್ಕೆ ಶುರು ಮಾಡಿದೆ. ಅದನ್ನು ಮಾಡ್ತಿರ್ಬೇಕಾದ್ರೆ ನನಗೆ ಫಸ್ಟು ಅಂದರೆ ಸೀರಿಯಲ್ ಇದರಿಂದ ಆಫರ್ ಬಂದಿದ್ದು ಅಂತಂದರೆ ಸೇಮ್ ನಮ್ಮ ಆರೂರು ಜಗದೀಶ್ ಸರ್ ಮತ್ತು ಅವ್ರ ವೈಫ್ ಇಬ್ಬರು ಕೂಡ ಒಂದು ದಿವಸ ಇದರ ಶೋ ನೋಡ್ತಿದ್ರಂತೆ. ನೋಡಿದಾಗ ಆ ಟೈಮಲ್ಲಿ ಅವರು ಅಶ್ವಿನಿ ನಕ್ಷತ್ರ ಅಂತ ಮಾಡ್ತಿದ್ರು. ಅಲ್ಲಿ ಹೀರೋಯಿನನ್ನು ರೀಪ್ಲೇಸ್ ಮಾಡಬೇಕು ಅಂತ ಇನ್ನೊಂದು ಸಂದರ್ಭ ಬಂದಿತ್ತು. ಸೊ ಆ ಟೈಮಲ್ಲಿ ಜಸ್ಟ್ ಒಂದು ಹಂಡ್ರೆಡ್ ಎಪಿಸೋಡ್ಸ್ ಆಗಿತ್ತಷ್ಟೇ. ಸೊ ಅದನ್ನು ನೀವು ಮಾಡ್ತೀರಾ ಅಂತ ಹೇಳಿ ನನಗೆ ಕಾಲ್ ಮಾಡಿದರು. ಬಟ್ ಅವಾಗ ಫಸ್ಟ್ ಆಫ್ ಆಲ್ ನನಗೆ ರಾಜ್ ಮ್ಯೂಸಿಕಲ್ ಎಂಟು ಅವರ್ ಕೆಲಸ ಆಯಿತು, ಪ್ಲಸ್ ನಾನು ಎಮ್ ಬಿ ಎ ಓದ್ತಿದ್ದೆ. ಸೊ ಅದ್ರದ್ದು ಫೈನಲ್ ಇಯರ್ ಎಕ್ಸಾಮ್ಸ್ ಎಲ್ಲ ಬರಿಬೇಕಾಗಿತ್ತು. ಸೊ ನಂಗೆ ಫುಲ್ ಫ್ಲೆಜ್ಡ್ ಪಾತ್ರ ಅಂತೂ ಮಾಡೋಕ್ಕಾಗೋದೇ ಇಲ್ಲ, ಸೊ ಸದ್ಯಕ್ಕೆ ಆಗೋದಿಲ್ಲ ಅದು ಅಂತ ಹೇಳಿದ್ದೆ. ಸರಿ ಅದಂತ ಹೇಳ್ಬಿಟ್ಟು ನಾನೇ ಅದನ್ನ ಅಲ್ಲಿ ಬಿಟ್ಬಿಟ್ಟೆ, ಎಲ್ಲ ಸ್ಕ್ರೀನ್ ಟೆಸ್ಟ್ ಎಲ್ಲ ಕೊಟ್ಬಿಟ್ಟೆ. ಆಮೇಲೂ ಕೂಡ ಅವ್ರಿಗೆ ನಾನು ಮಾಡಿದ ಪರ್ಫಾರ್ಮೆನ್ಸ್ ಇಷ್ಟ ಆಯಿತು, ಏನು ಇಷ್ಟ ಆಯಿತು, ಸರಿ ಅದನ್ನು ಮಾಡಿದ್ರು ಕೂಡ ಜಸ್ಟ್ ಒಂದು ಕ್ಯಾಮಿಯೋ ರೋಲ್ ಇದೆ, ಸೊ ನೀವು ಇದರಲ್ಲಿ ಒಂದು ಹೀರೋಯಿನ್ ಆಗೆ ಮಾಡಬೇಕು ನೀವು, ಅಂದರೆ ಅದರಲ್ಲಿ ಜೆ ಕೆ ಅಂತ ಏನು ಕ್ಯಾರೆಕ್ಟರ್ ಬರ್ತಿತ್ತು, ಆತ ಒಬ್ಬ ಸೂಪರ್ ಸ್ಟಾರ್ ಆಗಿರ್ತಾನೆ ಅದರಲ್ಲಿ. ಸೊ ಅವನಿಗೆ ನೀವು ಹೀರೋಯಿನ್ ಆಗಬೇಕು, ಆ ಥರದ್ದು ಒಂದು ಕ್ಯಾಮಿಯೋ ರೋಲ್ ಅಂತ ಅದನ್ನು ಮಾಡಿದೆ. ಅದನ್ನು ಮಾಡ್ತಿದ್ದಂಗೆ ನಾನು ನೆಕ್ಸ್ಟು ಟೂ ತೌಸಂಡ್ ಫೋರ್ಟೀನಲ್ಲಿ ಮಿಸ್ ಕರ್ನಾಟಕಗೆ ನನಗೆ ಆಫರ್ ಬಂತು. ಸೊ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ, ಮಿಸ್ ಕರ್ನಾಟಕ ವಿನ್ ಆದೆ ಕೂಡ. ಅದಾದಮೇಲೆ ಗೌರೀಶ್ ಅಕ್ಕಿ ಸರು ಅವರು ಒಂದು ಮೂವಿ ಮಾಡ್ತಿದ್ರು, ಅಂದರೆ ಒಂಥರ ಒಂದು ಬ್ರಿಡ್ಜ್ ಮೂವಿ ಥರ, ಕಮರ್ಷಿಯಲ್ ಮೂವಿ ಪ್ಲಸ್ ಒಂದು ತುಂಬ ಒಳ್ಳೆ ಮೆಸೇಜ್ ಇರುವಂಥದ್ದು ಮೂವಿ, ಸಿನಿಮಾ ಮೈ ಡಾರ್ಲಿಂಗ್ ಅಂತ. ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಿರೋರಿಗೆಲ್ಲ ಏನೇನು ಕಷ್ಟ ಆಗುತ್ತೆ, ಬಂದಮೇಲೆ ಏನೇನಾಗುತ್ತೆ ಅನ್ನೋದಕ್ಕೆ. ಸೊ ಆ ಇದರಲ್ಲೂ ಕೂಡ ಒನ್ ಆಫ್ the heroine ಆಗಿ ನಾನು ಮಾಡಿದೆ. ನಾಲ್ಕು ಜನ ಹುಡುಗರು ಇರ್ತಾರೆ ಅದರಲ್ಲಿ, ನಾಲ್ಕು ಜನ ಅವ್ರಿಗೆ ಫಿಮೇಲ್ ಲೀಡ್ಸ್ ಇರ್ತಾರೆ, ಅದ್ರಲ್ಲಿ ಒನ್ ಆಫ್ the lead ಆಗಿ ನಾನು ಮಾಡಿದೆ. ಸೊ ಅಲ್ಲಿಂದ ಮತ್ತೆಲ್ಲ ಜರ್ನಿ ಅದೇ ಥರ ಶುರು ಆಯಿತು.